ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್'ಬಾಸ್ ಸೀಸನ್ ಹನ್ನೆರಡು ಶುರುವಾಗುವುದಕ್ಕೆ ದಿನಗಣನೆ ರೆಡಿಯಾಗಿದೆ. ಏನಿಲ್ಲ ಅಂದ್ರೂ ಇನ್ನೊಂದು ತಿಂಗಳಲ್ಲಿ ಬಿಗ್'ಬಾಸ್ ಪ್ರಸಾರ ಆಗುತ್ತೆ. ಹೀಗಾಗಿ ಫೈನಲ್ ಹಂತದ ಕೆಲಸ ನಡೀತಾ ಇದೆ. ಈಗಾಗಲೇ ಬಿಗ್'ಬಾಸ್ ಸ್ಪರ್ಧಿಗಳು ಬಹುತೇಕ ಫೈನಲ್ ಆಗಿದ್ದಾರೆ. ಸಂಭಾವನೆಯನ್ನು ನಿಗದಿ ಮಾಡಿರೋ ಬಿಗ್'ಬಾಸ್ ತಂಡ ಈ ಬಾರಿ ಹದಿನಾರು ಜನರನ್ನ ಬಿಗ್'ಬಾಸ್ ಮನೆಗೆ ಕಳಿಸೋದಕ್ಕೆ ರೆಡಿಯಾಗಿದೆ. ಬಿಗ್ ಬಾಸ್ಗೆ ಸ್ಪರ್ಧಿಗಳಂತೂ ರೆಡಿಯಾಗಿದೆ. ಬಿಗ್'ಬಾಸ್ ಮನೆ ಕೂಡ ಹೊಸ ರೀತಿಯಲ್ಲಿ ತಲೆ ಎತ್ತಿದೆ. ಎಲ್ಲಾ ಕೆಲಸಗಳು ಸಹ ಭರದಿಂದ ಸಾಗ್ತಾ ಇದೆ. ಆದ್ರೆ ಹೋಸ್ಟ್ ಮಾಡೋದು ಯಾರು ಅನ್ನೋದು ಯಕ್ಷ, ಅದಕ್ಕೆ ಇನ್ನೂ ಉತ್ತರ ಸಿಗ್ತಿಲ್ಲ. ಸುದೀಪ್ ಕೂಡ ಅಧಿಕೃತವಾಗಿ ಮಾಹಿತಿ ನೀಡ್ತಾ ಇಲ್ಲ. ಬಿಗ್'ಬಾಸ್ ನಲ್ಲಿ ಮುಂದುವರಿತಾರೋ ಇಲ್ವಾ ಅನ್ನೋ ಪ್ರಶ್ನೆಗೆ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡ್ತಿದ್ದಾರೆ. ಸುದೀಪ್ ಒಮ್ಮೆ ಇಟ್ಟ ಹೆಜ್ಜೆಯನ್ನ ಮತ್ತೆ ಹಿಂದಿಟ್ಟಿದ್ದೇ ಇಲ್ಲ. ಅದು ಸ್ನೇಹದ ವಿಷಯಕ್ಕಾದ್ರೂ ಸರಿ, ಕೆಲಸದ ವಿಷಯಕ್ಕಾದ್ರೂ ಸರಿ. ಸಿನಿಮಾ ಅಂತ ಬಂದಾಗ್ಲೂ ಸುದೀಪ್ ಒಮ್ಮೆ ಅಂದ್ಕೊಂಡಿದ್ದೇ ಫೈನಲ್. ಅದ್ರಲ್ಲೂ ಬಿಗ್'ಬಾಸ್ ಬಗ್ಗೆ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಸುದೀಪ್ ಮಾಡಿದ ಟ್ವೀಟ್ಗೆ ಇಡೀ ಕಿರುತೆರೆ ಲೋಕ ಒಂದು ಕ್ಷಣ ಶಾಕ್ ಆಗಿತ್ತು. ಯಾಕಂದ್ರೆ ಬಿಗ್'ಬಾಸ್ ಅನ್ನೋದು ದೊಡ್ಡ ಶೋ. ಸೆಲೆಬ್ರಿಟಿಗಳು ಕೂಡ ಈ ಶೋನಲ್ಲಿ ನಮಗೊಂದು ಅವಕಾಶ ಸಿಗ್ಲಿ ಅಂತ ಕಾಯ್ತಾರೆ. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ಸುದೀಪ್ ಇರಲ್ಲ ಅಂತ ತಾವೇ ಹೇಳ್ಕೊಂಡಿದ್ದು ಕಲರ್ಸ್ ಕನ್ನಡ ಚಾನೆಲ್ಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿತ್ತು. ಆರು ತಿಂಗಳಲ್ಲಿ ಬರೆದ ಟಿಆರ್ಪಿ ಈ ಬಿಗ್'ಬಾಸ್ ಕಾರ್ಯಕ್ರಮದಲ್ಲಿ ಬರುತ್ತೆ. ಅದರಲ್ಲೂ ಸುದೀಪ್ ನಡೆಸಿಕೊಡೋ ವೀಕೆಂಡ್ ಕಾರ್ಯಕ್ರಮ ಅಂತೂ ಹಿಂದಿ ಬಿಗ್'ಬಾಸ್ ಅನ್ನೇ ಮೀರಿಸಿ ಟಿಆರ್ಪಿ ಗಳಿಸ್ತಿದೆ. ಹೀಗಾಗಿ ಸುದೀಪ್ ಅವರನ್ನ ಬಿಟ್ಕೊಡೋದಕ್ಕೆ ಬಿಗ್'ಬಾಸ್ ಟೀಮ್ ರೆಡಿ ಇಲ್ಲ. ಆದ್ರೆ ಸುದೀಪ್ ಹೇಳಿ ಆಗಿದೆ, ಈ ಬಾರಿ ನನ್ನ ಕೊನೆ ಬಿಗ್'ಬಾಸ್, ಮುಂದಿನ ಸಾರಿ ಇರಲ್ಲ ಅಂತ. ಇದೆಲ್ಲ ಆಗಿ ಆರ್ ತಿಂಗಳು ಆಗೋಗಿದೆ. ಸುದೀಪ್ ಜೀವನದಲ್ಲೂ ತುಂಬಾ ಬದಲಾವಣೆಯಾಗಿದೆ. ಅದ್ರಲ್ಲೂ ಸುದೀಪ್ ಬಿಗ್ ಬಾಸ್ಗೆ ಕಾಲಿಟ್ರೆ ಎರಡೇ ಎರಡು ಕಾರಣಕ್ಕೆ ಮಾತ್ರ. ಅದೇನು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಜೊತೆಗೆ ಬಿಗ್'ಬಾಸ್ ಬಗ್ಗೆ ಲಾಯರ್ ಜಗದೀಶ್ ಹೇಳಿದ ಒಂದಿಷ್ಟು ಅಂಶಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಇತ್ತೀಚೆಗೆ ರಿಪಬ್ಲಿಕ್ ಕನ್ನಡ ಚಾನೆಲ್ ಜೊತೆ ಬಿಗ್'ಬಾಸ್ ವಿಷಯವಾಗಿ ಮಾತನಾಡಿದ ಸುದೀಪ್ ಈ ಬಗ್ಗೆ ಸಾಕಷ್ಟು ಊಹಾಪೋಹ ಇದೆ. ಒಂದು ವೇದಿಕೆಯಲ್ಲಿ ಉತ್ತರಗಳ ಸಮೇತ ನಾನ್ ಹೇಳ್ತೀನಿ ಯಾಕೆ ಏನೆಲ್ಲ ಆಯ್ತು ಅಂತ. ಆಗ ಅದಕ್ಕೆ ಸರಿಯಾದ ಆರಂಭ ಅಂತ್ಯ ಸಿಗುತ್ತೆ. ಇವತ್ತು ಏನೇ ಮಾತನಾಡಿದ್ರು ಅದು ಅರ್ಧಂಬರ್ಧ ಟಾಪಿಕ್ ಆಗುತ್ತೆ ಅಂದಿದ್ರು. ಅಂದ್ರೆ ಬಿಗ್'ಬಾಸ್ ಬಗ್ಗೆ ಸುದೀಪ್ ಮಾತನಾಡೋದು ತುಂಬಾ ಇದೆ ಅಂತ ಆಯ್ತು. ಈಗ ಬಿಗ್'ಬಾಸ್ ಸಹ ಹತ್ತಿರ ಬಂದಿದೆ. ಬಿಗ್'ಬಾಸ್ ಶುರುವಾಗೋದಿಕ್ಕೂ ಮೊದಲು ಇಡೀ ತಂಡ ಪ್ರೆಸ್ ಮೀಟ್ ಮಾಡುತ್ತೆ. ಆ ಪ್ರೆಸ್ ಮೀಟ್ ನಲ್ಲಿ ಸುದೀಪ್ ಸಹ ಇರ್ತಾ ಇದ್ರು. ಇದು ಪ್ರತಿ ವರ್ಷವೂ ನಡ್ಕೊಂಡ್ ಬರ್ತಾ ಇದ್ದ ಸಂಪ್ರದಾಯ. ಈ ವರ್ಷವೂ ಇದೇ ರಿಪೀಟ್ ಆಗುತ್ತೆ. ಈ ವೇಳೆ ಸುದೀಪ್ ಏನೆಲ್ಲ ಆಯ್ತು, ಯಾವ ಕಾರಣಕ್ಕೆ ಆ ನಿರ್ಧಾರ ಮಾಡಿದ್ರು ಅನ್ನೋದನ್ನ ಹೇಳ್ತಾರೆ. ಜೊತೆಗೆ ತಾವು ಬಿಗ್ ಬಾಸ್ ನಲ್ಲಿ ಮುಂದುವರಿಯೋದ್ರ ಬಗ್ಗೆಯೂ ಅಂದೇ ಮಾಹಿತಿ ಕೊಡ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಇದೇ ಸತ್ಯ, ಇದೇ ರೀತಿ ಆಗುತ್ತೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಒಂದು ವೇಳೆ ಇದು ಆಗಿದ್ದೇ ಆದಲ್ಲಿ ದೊಡ್ಡ ದಾಖಲೆಯಾಗಲಿದೆ. ಯಾಕಂದ್ರೆ ಯಾವ ಭಾಷೆಯಲ್ಲೂ ಒಬ್ಬೇ ಒಬ್ಬ ವ್ಯಕ್ತಿ ಸುದೀರ್ಘ ಹನ್ನೆರಡು ವರ್ಷಗಳ ಕಾಲ ಹೋಸ್ಟ್ ಆಗಿ ಪ್ರೋಗ್ರಾಂ ನಡೆಸ್ಕೊಟ್ಟಿಲ್ಲ.
ಅದು ಸುದೀಪ್ ಪಾಲಿಗೆ ಅಚ್ಚಳಿಯದೆ ಉಳಿಯಲಿದೆ. ಕನ್ನಡಕ್ಕಿಂತ ಮೊದಲು ಶುರುವಾಗಿದ್ದು ಹಿಂದಿ ಬಿಗ್ ಬಾಸ್, ಮೊದಲು ಕಾಣಿಸಿಕೊಂಡಿದ್ದು ಸಲ್ಮಾನ್ ಖಾನ್. ಆದ್ರೂ ಇವರ ಸ್ಥಾನದಲ್ಲಿ ಹಲವರು ಬಂದು ಹೋಗಿದ್ದಾರೆ. ಆದ್ರೆ ಸುದೀಪ್ ಜಾಗಕ್ಕೆ ಯಾರೂ ಬರೋದಿಕ್ಕೆ ಆಗಿಲ್ಲ. ಆತ್ಮೀಯರೇ, ಸುದೀಪ್ ಬಿಗ್ ಬಾಸ್ಗೆ ಬರೋದು ಖಾಯಂ. ಆದ್ರೆ ಸುದೀಪ್ ಬರ್ತಿರೋದು ಎರಡೇ ಎರಡು ಕಾರಣ ಕೊಟ್ಟು ಅಂತ ಹೇಳಲಾಗ್ತಾ ಇದೆ. ಇಡೀ ಬಿಗ್ ಬಾಸ್ ನಲ್ಲಿ ಕನ್ನಡಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡೋದು, ಮತ್ತೊಂದು ಅವರ ತಾಯಿಯ ನೆನಪಿಗಾಗಿ. ಕಿಚ್ಚ ಸುದೀಪ್ ಕಳೆದ ವರ್ಷವೇ ನಾನು ಬಿಗ್ ಬಾಸ್ ನಲ್ಲಿ ಇರಲ್ಲ ಅಂತ ಟ್ವೀಟ್ ಮಾಡಿದ್ದು ಎಲ್ರಿಗೂ ಗೊತ್ತಿದೆ. ಇದು ಅವರ ತಾಯಿ ತೀರ್ಕೊಳ್ಳೋದಿಕ್ಕೂ ಮೊದಲೇ ಮಾಡಿದ್ದ ಟ್ವೀಟ್. ಬಿಗ್ ಬಾಸ್ ಬಿಡ್ತೀನಿ ಅಂತ ಒಂದಿಷ್ಟು ದಿನಕ್ಕೆ ಸುದೀಪ್ ತಾಯಿ ಸಾವನ್ನಪ್ಪಿದ್ರು. ಹಾಗಂತ ಇದಕ್ಕೂ ಅದಕ್ಕೂ ಯಾವುದೇ ಸಂಬಂಧ ಕಲ್ಪಿಸ್ಬೇಡಿ. ನಾವು ಹೇಳೋಕೆ ಹೊರಟಿದ್ದೇನು ಅಂದ್ರೆ ಸುದೀಪ್ ತಾಯಿಗೆ ಬಿಗ್ ಬಾಸ್ ಅಂದ್ರೆ ತುಂಬಾ ಇಷ್ಟ. ಬಿಗ್ ಬಾಸ್ ಇಷ್ಟ ಅಂದ್ರೆ ಬಿಗ್ ಬಾಸ್ ಕಾರ್ಯಕ್ರಮ ಇಷ್ಟ ಅಂತಲ್ಲ, ಮಗನ ಸ್ಥಾನದಲ್ಲಿ ಮತ್ತೊಬ್ರು ಬಂದಾಗ್ಲು ಬಿಗ್ ಬಾಸ್ ಅನ್ನ ಇಷ್ಟೇ ಇಷ್ಟ ಪಡ್ತಾ ಇದ್ರು ಅಂತ ಹೇಳೋದಿಕ್ಕೂ ಆಗಲ್ಲ. ಮಗ ಒಬ್ಬ ದೊಡ್ಡ ಸ್ಟಾರ್ ನಟ, ಹತ್ತಾರು ಸಿನಿಮಾ ಮಾಡಿದ್ದಾರೆ, ಕನ್ನಡ, ತೆಲುಗು, ಹಿಂದಿಯಲ್ಲೂ ಮಾಡಿದ್ದಾರೆ. ಆದ್ರೆ ಹೀರೋ ಆಗಿ ನೋಡೋದಕ್ಕಿಂತ ಬಿಗ್ ಬಾಸ್ ಹೋಸ್ಟ್ ಆಗಿ ನೋಡೋದಕ್ಕೆ ತುಂಬಾ ಇಷ್ಟಪಡ್ತಾ ಇದ್ರು. ತಮ್ಮ ಮಗನನ್ನ ಬಿಗ್ ಬಾಸ್ ವೇದಿಕೆ ಮೇಲೆ ನೋಡೋದಿಕ್ಕೆ ತುಂಬಾ ಇಷ್ಟಪಡ್ತಾ ಇದ್ರು. ಸಿನಿಮಾ ನೋಡಿ ಮೆಚ್ಕೊಳ್ಳದವರು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ತಮ್ಮ ಮಗನ ಗತ್ತು ಗೈರತ್ತು ನೋಡಿ ತುಂಬಾ ಮೆಚ್ಕೊಳ್ತಾ ಇದ್ರು. ಹೀಗಾಗಿ ಬಿಗ್ ಬಾಸ್ಗೂ ಸುದೀಪ್ ತಾಯಿಗೂ ತುಂಬಾ ಆತ್ಮೀಯತೆ ಬೆಸೆದಿದ್ದು. ಇದೇ ಕಾರಣಕ್ಕೆ ಸುದೀಪ್ ಮತ್ತೆ ಬಿಗ್ ಬಾಸ್ಗೆ ಮರಳ್ತಾರೆ ಅನ್ನೋ ಮಾತುಗಳಿದೆ. ಈಗ ಮನೆಯಲ್ಲಿ ತಾಯಿ ಇಲ್ಲ, ತಾಯಿ ಇಷ್ಟಪಡ್ತಾ ಇದ್ದ ಕಾರ್ಯಕ್ರಮವನ್ನು ಬಿಟ್ರೆ ಹೇಗೆ ಅನ್ನೋ ಯೋಚನೆ ಮಾಡಿದ್ದಾರೆ. ಆತ್ಮೀಯರೇ, ಸುದೀಪ್ ಏನಾದ್ರೂ ಬಿಗ್ ಬಾಸ್ಗೆ ಮರಳಿದ್ರೆ ಅದು ಅವರ ತಾಯಿಗಾಗಿ ಹೊರತು ಬೇರೇನೂ ಅಲ್ಲ. ಒಂದು ವೇಳೆ ಅವರ ತಾಯಿ ಬದುಕಿದ್ದು ಕೋಟಿ ಕೋಟಿ ಸಂಭಾವನೆ ಕೊಡ್ತೀವಿ ಬಿಗ್ ಬಾಸ್ಗೆ ಬಂದ್ಬಿಡಿ ಅಂದಿದ್ರೆ ಆ ಕೋಟಿ ಕೋಟಿ ಹಣವನ್ನ ಎಡಗಣ್ಣಲ್ಲೂ ನೋಡ್ತಾ ಇರ್ಲಿಲ್ಲ ಅನ್ಸುತ್ತೆ. ಯಾಕಂದ್ರೆ ಸ್ವಾಭಿಮಾನಕ್ಕೆ ಅಷ್ಟು ಬೆಲೆ ಕೊಡೋ ವ್ಯಕ್ತಿ ಸುದೀಪ್. ಇನ್ನು ಎರಡನೇ ಕಾರಣ ಕನ್ನಡ. ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮ ತೆಲುಗು, ತಮಿಳು, ಹಿಂದಿ ಹೀಗೆ ಎಲ್ಲಾ ಭಾಷೆಯಲ್ಲೂ ಪ್ರಸಾರ ಆಗ್ತಾ ಇದೆ. ಆದ್ರೆ ಇದು ಯಾವ ಭಾಷೆಯಲ್ಲೂ ಬಾರದಷ್ಟು ಟಿ ಆರ್ ಪಿ ಕನ್ನಡದಲ್ಲಿ ಬರ್ತಾ ಇದೆ. ಯಾಕಂದ್ರೆ ಕನ್ನಡದ ಪ್ರೇಕ್ಷಕರು ಬಿಗ್ ಬಾಸ್ ಕಾರ್ಯಕ್ರಮವನ್ನ ಅಷ್ಟು ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಆದ್ರೆ ಕನ್ನಡ ಬಿಗ್ ಬಾಸ್ ನಲ್ಲಿ ಕನ್ನಡಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾ ಇಲ್ಲ. ಬೇರೆ ಭಾಷೆಗೆ ಹೋಲಿಸಿಕೊಂಡ್ರೆ ಪ್ರತಿ ಸೀಸನ್ ನಲ್ಲೂ ಆಯಾ ಭಾಷೆಗಳಿಗೆ ತುಂಬಾ ಇಂಪಾರ್ಟೆಂಟ್ ಕೊಡ್ತಾರೆ. ಇದೇ ಸುದೀಪ್ಗೆ ತುಂಬಾ ನೋವು ತರಿಸಿತು. ಇವರ ಟಿ ಆರ್ ಪಿಗೆ ಕನ್ನಡ ಬೇಕು, ಆದ್ರೆ ಕನ್ನಡದ ಬಗ್ಗೆ ಇಷ್ಟೊಂದು ತಾತ್ಸಾರನ ಅಂತ ಸಿಡಿದೆದ್ದಿದ್ರು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಬಗ್ಗೆ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಯಾವ ಕಾರಣಕ್ಕೆ ಬಿಗ್ ಬಾಸ್ ಬಿಟ್ಟೆ ಅನ್ನೋದನ್ನ ನೇರ ನೇರ ಹೇಳಿರ್ಲಿಲ್ಲ. ಈಗ ಮತ್ತೆ ಬಿಗ್ ಬಾಸ್ ಶುರುವಾಗೋ ಕಾಲ ಬಂದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸ್ವತಃ ಸುದೀಪ್ ಅವರೇ ಇದಕ್ಕೆಲ್ಲ ಉತ್ತರ ಕೊಡಲಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.